ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ನಮ್ಮಲ್ಲಿ ಬರುವಂತಹ ಸಾಕಷ್ಟು ಜನ ಬಹಳ ಬಡವರಾಗಿರ್ತಾರೆ. ಅಂಥವ್ರಿಗೆ ನಾನು ಅತೀ ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ಹೇಳ್ತೀನಿ. ಅದನ್ನು ಮಾಡ್ಕೊಂಡ್ಮೇಲೆ ಅವರಿಗೆ ಬಹಳ ಒಂದು ಒಳ್ಳೆಯ ರಿಸಲ್ಟ್ ಬರುತ್ತೆ. ಆದರೆ ಇದರಲ್ಲಿ ಬಡವರು ಶ್ರೀಮಂತರು ಅಂತ ಬರಲ್ಲ. ನೋಡಿ, ಏನಾಗಿದೆ, ಎಷ್ಟೋ ಜನಕ್ಕೆ ಸರ್ಪದೋಷ ಅಂತಕ್ಕಂಥದ್ದು ಇರುತ್ತೆ. ಆ ಸರ್ಪಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ದೇವಾಲಯವನ್ನು ಎಷ್ಟೋ ನಿರ್ಮಾಣ ಮಾಡ್ತಾರೆ, ಅಲ್ಲಿಗೆ ಕರೆಸ್ಕೊಳ್ತಾರೆ, ಅಲ್ಲಿ ಪೂಜೆ ಮಾಡಿಸ್ತಾರೆ. ಪೂಜೆ ಮಾಡಿಸಿದ್ರೂ ಕೂಡ ಏನೂ ಫಲ ಸಿಗಲ್ಲ. ಕುಕ್ಕೆಗೆ ಹೋದಾಗ ಒಂದಷ್ಟು ಒಳ್ಳೆಯ ಅನುಕೂಲ ಆಗುತ್ತೆ, ಕಾಳಹಸ್ತಿಲಿ ಅನುಕೂಲ ಆಗುತ್ತೆ, ಘಾಟಿ ಸುಬ್ರಹ್ಮಣ್ಯದಲ್ಲಿ ಅನುಕೂಲ ಆಗುತ್ತೆ. ಇಂಥದ್ದು ಪುರಾತನವಾಗಿರ್ತಕ್ಕಂಥ ದೇವಾಲಯಗಳಲ್ಲಿ ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ. ಆದರೆ ಅಲ್ಲಿ ಹೋದರೂ ಕೂಡ ಅನುಕೂಲ ಆಗದೇ ಇದ್ದಾಗ ನೀವು ಸ್ವತಃ ಪರಿಹಾರವನ್ನು ಮಾಡ್ಕೋಬೇಕು. ಅಂತಹ ಒಂದು ಸರಳವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಪರಿಹಾರವನ್ನು ಇವತ್ತಿನ ದಿವಸ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಬಹಳ ಸುಲಭವಾಗಿರ್ತಕ್ಕಂಥ ಪರಿಹಾರ. ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಅರಿಶಿಣದ ಪುಡಿಯನ್ನು ಹಾಲಿನಲ್ಲಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಕೈಯಲ್ಲಿ ಎರಡು ನಾಗಗಳನ್ನ ಮಾಡಿ, ಎರಡು ನಾಗವನ್ನು ಮಾಡಿ ಆ ನಾಗಕ್ಕೆ ಜೋಡಿ ನಾಗವನ್ನು ಒಂದು ವೀಳ್ಯದೆಲೆ ಮೇಲೆ ಇಡಿ. ಎರಡು ನಾಗಗಳನ್ನ ಮಾಡಿ ವೀಳ್ಯದೆಲೆಯ ಮೇಲೆ ಇಟ್ಟ ಮೇಲೆ ಆ ವೀಳ್ಯದೆಲೆಯನ್ನು ಕೈಯಲ್ಲಿ ತಗೊಳ್ಳಿ. ಕೈಯಲ್ಲಿ ತಗೊಂಡು ಓಂ ಅನಂತಾಯ ನಮಃ, ಓಂ ಅನಂತಾಯ ನಮಃ ಅಂತಕ್ಕಂಥದ್ದು ಮಂತ್ರವನ್ನು 108 ಸರಿ ಜಪ ಮಾಡಿ. ಜಪ ಮಾಡಿ ಏನು ಮಾಡಬೇಕು, ಆ ವೀಳ್ಯದೆಲೆಯನ್ನು ಹುಷಾರಾಗಿ ನಿಮ್ಮ ಹತ್ತಿರದ ಪ್ರದೇಶದಲ್ಲಿರ್ತಕ್ಕಂಥ ಹುತ್ತದ ಬಳಿಗೆ ತೊಗೊಂಡೋಗಿ ಹುತ್ತದ ಮೇಲೆ ಇಡಬೇಕು. ಹುತ್ತದ ಮೇಲೆ ಇಟ್ಟು ಹಸಿ ಹಾಲು, ಹಾಲಿಗೆ ಸ್ವಲ್ಪ ಜೇನುತುಪ್ಪ ಹಾಕಿರ್ತೀರ. ಆ ಜೇನುತುಪ್ಪದ ಹಾಲನ್ನು ತುಳಸಿಯನ್ನು ತಗೊಂಡು ಆ ತುಳಸಿಯನ್ನು ಆ ಸರ್ಪಗಳ ಮೇಲೆ ಇಟ್ಟು 3 ಸಲ ಕೈಯಿಂದ, ನಿಮ್ಮದೇ ಕೈ ಇರಬೇಕು, ನಿಮ್ಮದೇ ಕೈಯಲ್ಲಿ ಹಾಕ್ಕೊಂಡು ಆ ಒಂದು ಹಾಲನ್ನು ಆ ನಾಗಗಳಿಗೆ ಓಂ ಅನಂತಾಯ ಮಹಾಸರ್ಪಾಯ ಸರ್ಪದೋಷಂ ಪರಿಹಾರಾಯ ಪರಿಹಾರಾಯ ಸ್ವಾಹ ಅಂತಕ್ಕಂಥ ಮಂತ್ರವನ್ನು ಹೇಳಿ ಆ ನಾಗಗಳ ಮೇಲೆ ಬಿಡಿ. ಇದೇ ಥರ 3 ಸಲ ಒಂದು ಸರ್ಪಕ್ಕೆ, ಇನ್ನೊಂದು 3 ಸಲ 2 ಸರ್ಪಕ್ಕೆ, ಈ ಥರ 6 ಸಲ ನೀವು ಹಾಲನ್ನು ಬಿಡಬೇಕು. ಬಿಟ್ಟ ಮೇಲೆ ಆ ಒಂದು ಪ್ರದೇಶ ಏನಿದೆ ಆ ಹುತ್ತ, ಅದಕ್ಕೆ 3 ಸಲ. ಇನ್ನು ನೋಡಿ, ಹುತ್ತ ಕೆಲವು ಕಡೆ ಸಿಟಿಗಳ ಕಡೆ ಸಿಗೋದಿಲ್ಲ, ತುಂಬ ಕಷ್ಟ ಆಗಿಬಿಡುತ್ತೆ. ಸೊ ಅವಾಗ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ ನಾಗರಕಲ್ ಮೇಲೆ ಇದನ್ನು ಇಡ್ಬೋದು. ಇಟ್ಟು ಇದೇ ಥರ ಸೇಮ್ ಹಾಲನ್ನು ಹಾಕಿ 3 ಸಲ ನೀವೇನು ಮಾಡಬೇಕು, ಆ ಒಂದು ನಾಗರಕಲ್ಲಿಗೆ ಅಥವಾ ಹುತ್ತಕ್ಕೆ ಪ್ರದಕ್ಷಿಣೆಯನ್ನು ಮಾಡಬೇಕು. ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿಕೊಂಡು ಸೀದಾ ನೀವು ಆ ಹತ್ತಿರದಲ್ಲಿರ್ತಕ್ಕಂಥ ಬ್ರಾಹ್ಮಣರಿಗೆ ಅಥವಾ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಲ್ಲಿ ಉದ್ದಿನ ಕಾಳು, ಉದ್ದಿನ ಕಾಳು ಅಂದರೆ ಕಪ್ಪು ಉದ್ದಿನ ಕಾಳು, ಉದ್ದಿನ ಬೇಳೆ ಅಲ್ಲ, ವೈಟ್ ಇರುತ್ತೆ ಉದ್ದಿನ ಬೇಳೆ, ಉದ್ದಿನ ಕಾಳು. ಆ ಉದ್ದಿನ ಕಾಳನ್ನು ನಿಮಗೆ ಶಕ್ತ್ಯಾನುಸಾರ ಒಂದು 1/4 kg ತಗೊಳ್ಳೋದು, ಅರ್ಧನೋ ಮುಕ್ಕಾಲು ಅಥವಾ 1 kgನೋ ಉದ್ದಿನ ಕಾಳನ್ನು ತಗೊಳ್ಳಿ. ಉದ್ದಿನ ಕಾಳನ್ನು ತಗೊಂಡು ಮೊದಲನೇ ಮಂಗಳವಾರ ಎಲೆ ಅಡಿಕೆ ದಕ್ಷಿಣೆ ಇಟ್ಟು ಆ ಬ್ರಾಹ್ಮಣರಿಗೆ ದಾನವನ್ನು ಕೊಡಿ. ಎರಡನೇ ಮಂಗಳವಾರ ಸೇಮ್ ಇದೇ ಪ್ರೊಸೀಜರು, ಇದೇ ಮಂತ್ರ ಹೇಳಿ ಉದ್ದಿನ ಕಾಳನ್ನು ದಾನ ಕೊಡಿ. ಮೂರನೇ ಮಂಗಳವಾರ ಸೇಮ್ ಪ್ರೊಸೀಜರು, ಸೇಮ್ ಮಂತ್ರವನ್ನು ಹೇಳ್ತಾ ಉದ್ದಿನ ಕಾಳಲ್ಲಿ ಬೆಳ್ಳಿ ನಾಗ ಸರ್ಪ ಸಿಗುತ್ತೆ ನಿಮಗೆ, ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಒಂದು ಸಣ್ಣ ಸಣ್ಣ ಸರ್ಪಗಳು, 2 ಜೊತೆ ಇಟ್ಟರು ಪರವಾಗಿಲ್ಲ ಅಥವಾ ಒಂದು ಇಟ್ಟರು ಪರವಾಗಿಲ್ಲ. ಇಟ್ಟುಬಿಟ್ಟು ಅದಕ್ಕೆ ಎಲೆ, ಅಡಿಕೆ, ದಕ್ಷಿಣೆ, ತೆಂಗಿನಕಾಯಿ, ಹಣ್ಣು ಇಟ್ಬಿಟ್ಟು ಅರ್ಚಕರಿಗೆ, ಅದು ವಯಸ್ಸಾಗಿರ್ತಕ್ಕಂಥ ಅರ್ಚಕರಾದರೆ ಬಹಳ ಒಂದು ಶ್ರೇಷ್ಠ, ಅಥವಾ ಕುಮಾರ ಅರ್ಚಕರು ಅಂದರೆ ಮದುವೆ ಆಗದೇ ಇರ್ತಕ್ಕಂಥವರಿಗೆ ಕೊಟ್ಟು ನಮಸ್ಕಾರವನ್ನು ಮಾಡುವಂಥದ್ದು. ಇದು ಮಾಡೋದ್ರಿಂದ ಸಂಪೂರ್ಣವಾಗಿ ಎಲ್ಲ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಉಳ್ಕೊಂಡಿದ್ರು ಕೂಡ ಅದೆಲ್ಲ ಫುಲ್ ಕ್ಲಿಯರಾಗಿ ನಿಮಗೆ ಸರ್ಪದೋಷ ಕ್ಲಿಯರಾಗಿ ಬೇಗ ಮದುವೆ ಆಗುವಂಥದ್ದು, ಅಥವಾ ಮಕ್ಕಳು ಹುಟ್ಟುವಂಥದ್ದು, ಅಥವಾ ಉಪನಯನ ಆಗುವಂಥದ್ದು, ಅಥವಾ ಮನೆ ಕಟ್ಟುವಂಥದ್ದು, ಅಥವಾ ವ್ಯಾಪಾರದಲ್ಲಿ ನಷ್ಟ ಆಗಿದರೆ ಒಳ್ಳೆಯ ಒಂದು ಅನುಕೂಲಕ್ಕೆ ಬರುವಂಥದ್ದು, ಇಂಥದ್ದು ಬಹಳಷ್ಟು ಆಗುತ್ತೆ. ಸೊ ಹಾಗಾಗಿ ಈ ಒಂದು ಸರಳ ಪರಿಹಾರವನ್ನು ಮಾಡ್ಕೊಳ್ಳಿ, ನಿಮ್ಮ ಜೀವನವನ್ನು ಒಳ್ಳೆಯ ಒಂದು ಅಭಿವೃದ್ಧಿ ಕಡೆಗೆ ತೊಗೊಂಡೋಗಿ. ಸೊ ಆವಾಗ ನಿಮಗೆ ಬಹಳ ಒಂದು ಚೆನ್ನಾಗಿ ಅನುಕೂಲ ಆಗುತ್ತೆ. ಮತ್ತು ಈ ಒಂದು ವಿಶೇಷವಾಗಿರ್ತಕ್ಕಂಥದ್ದು ನಾವು ಹೇಳುವಂತಹ ಈ ಒಂದು ಪರಿಹಾರ ಇದೆಯಲ್ಲ, ಇದಕ್ಕೆ ನೀವು ತುಂಬ ಶ್ರದ್ಧೆ, ಭಕ್ತಿ ಮತ್ತು ನಿಮ್ಮ ಒಂದು ಪ್ರಯತ್ನ ಬಹಳ ಮುಖ್ಯವಾಗಿರುತ್ತೆ. ಮಾಡೋದ್ರಿಂದ ಬಹಳ ಅನುಕೂಲ ಆಗುತ್ತೆ. ಆ ನವನಾಗ ಸರ್ಪಗಳು ನಿಮಗೆ ಒಳ್ಳೆಯ ಒಂದು ಅನುಕೂಲವನ್ನು ಮಾಡಿಕೊಡ್ತಾರೆ. ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.